ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಹಾಂ ನಮಸ್ಕಾರ ಸರ್. ವೆಂಕಟೇಶಪ್ಪ ಅಂತ, ನಾರಾಯಣಪುರ,
ಯಾವ ಊರು ಬರುತ್ತೆ? ತಾಲೂಕು?
ಶ್ರೀನಿವಾಸಪುರ ತಾಲೂಕು, ಯಲ್ದೂರು ಹೋಬಳಿ, ಶೇಷಾಪುರ, ಮಜರಾ ನಾರಾಯಣಪುರ ಅಂತ ಬರುತ್ತೆ.
ಓಕೆ. ಏನೇನು ಬೆಳೆ ಮಾಡ್ತೀರಾ?
ನಾವು ಈ ಬಜ್ಜಿ, ಕೋಸು, ಟಮಾಟ ಬೆಳಿತೀವಿ ಸರ್. ಕೋಸು, ಟಮಾಟ, ಬಜ್ಜಿ ನಾವು ಈ ಮೂರು ಜಾಸ್ತಿ ಮಾಡ್ತೀವಿ ಸರ್.
ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿಲ್ಲ ಸರ್?
ಹಾಂ ಸರ್, ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ನೀರಾವರಿ ಎಲ್ಲ ಯಾವ ಥರ ಮಾಡ್ತೀರಾ?
ನೀರಾವರಿ ಬೋರು ಬೋರ್ವೆಲ್.
ಬೋರ್ವೆಲ್ಲು, ಕೃಷಿ ಹೊಂಡ ಈ ಥರ ಏನಾದರೂ?
ಹಾಂ, ಕೃಷಿ ಹೊಂಡ ಐತೆ
ಹಾಂ.
ದೊಡ್ಡ.
ಸೊ ನೀವು ಕ್ಯಾಪ್ ಬಜ್ಜಿ ಮೆಣಸಿನ್ಕಾಯಿನ ಈ ತಿಂಗಳಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಯಾಕೆಂದರೆ ಬೇರೆ ಇವಾಗ ಟೊಮೆಟೊ ಸೀಸನ್ ಅಂತ ತುಂಬ ರೈತರು ಮಾಡ್ತಿದ್ದಾರೆ.
ಹಾಂ,
ನೀವೇನು ಟೊಮೆಟೊ ಕಡೆ ಏನು?
ನಾವು ಟಮಾಟ ಕಡೆ ಹೋಗಿಲ್ಲ, ಇದನ್ನೇ ಮಾಡ್ತಾಯಿದ್ದೀವಿ ನಾವು.
ಓಕೆ, ರೀಸನ್ ತಿಳ್ಕೊಬೋದಾ ಸರ್? ಕಾರಣ
ಹಾಂ, ಗೊತ್ತು, ಹೇಳ್ಬೋದು.
ಕಾರಣ ತಿಳ್ಕೊಬೋದಾ?
ಹಾಂ, ಆಯ್ತು ಸರ್. ಇದು ಟಮಾಟದು ನಮಗೆ ಸ್ವಲ್ಪ ಕೈ ಕೊಡ್ತು ಮೂರು ವರ್ಷದಿಂದನೂ.
ಓಕೆ.
ಆದ್ದರಿಂದ ಮೂರು ವರ್ಷದಿಂದ ಇದನ್ನ ಇಟ್ಕೊಂಡು ಇದನ್ನು ಸ್ವಲ್ಪ ಇದು ಮಾಡ್ತಾಯಿದ್ದೀವಿ, ಇಂಪ್ರೂವ್ಮೆಂಟು.
ಸರ್, ಟ
ಇದು ನಮಗೂ ಪರವಾಗಿಲ್ಲ.
ಟೊಮಾಟೊಗಿಂತ ಬಜ್ಜಿ ಮೆಣಸಿನ್ಕಾಯಿ
ಟಮಾಟ ಕಾಯಿಂದು ಬಜ್ಜಿ ಮೆಣಸಿನ್ಕಾಯಿ ನಮಗೂ ನಮ್ಮ ಪ್ರಕಾರ ಇದು ಆಗ್ತಾಯಿದೆ.
ಪರವಾಗಿಲ್ಲ ಅಂತ ಹೇಳ್ತಾರೆ ನಿಮ್ಮ ನಿಮ್ಮ ಪ್ರಕಾರ. ಓಕೆ, ಇದು ವೆರೈಟಿ ಎಷ್ಟು ಯಾವ್ದು ಸರ್ ಇದು?
ವೀನಸ್ ಅಂತ.
ವೀನಸ್.
ಹಾಂ,
ನಾಟಿ ಮಾಡಿ ಎಷ್ಟು ತಿಂಗಳಾಗಿದೆ?
ನಾಟಿ ಮಾಡಿ ಏನು ಐದು ತಿಂಗಳು ಆರು ತಿಂಗಳಾಗಿದೆ
ಓಕೆ. ಸೊ ನಾಟಿ ಮಾಡೋಕ್ಕೆ ಮುಂಚೆ ಏನೇನು ಗೊಬ್ಬರಗಳು ಹಾಕಿದ್ದೀರಾ ಭೂಮಿಗೆ?
ಸರ್. ಇಪ್ಪತ್ತು ಇಪ್ಪತ್ತು, ಹತ್ತು ಇಪ್ಪತ್ತಾರು, ಡಿ ಎ ಪಿ, ಒಂದು ನಾಲ್ಕು ಐಟಮು ಕಲಾಕಿ ಬೆಡ್ಗಳಿಗೆ ಹಾಕಿದ್ದೀವಿ ನಾವು.
ಓಕೆ ಓಕೆ.
ಹಾಂ
ಇನ್ನು ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಆ ಥರ ಏನೋ ಹಾಕಿಲ್ವಾ?
ಆ ಹಿಂಡಿ ಗಿಂಡಿ ಏನು ನಾವು ಹಾಕಿಲ್ಲ, ತಿಪ್ಪೆ ಗೊಬ್ಬರ ಹಾಕಿದ್ದೀವಿ
ತಿಪ್ಪೆ ಗೊಬ್ಬರ? ಓಕೆ. ಎಕರೆಗೆ ಎಷ್ಟು ಲೋಡ್ ಹಾಕಿದ್ದೀರಾ ಸರ್?
ಸರ್. ಒಂದು ಐದು ಲೋಡ್ ಏನು ಹಾಕಿದ್ದೀವಿ, ಒಂದೂವರೆ ಎಕರೆ ಬರ್ತದೆ, ಒಂದು ಐದು ಲೋಡ್ ಹಾಕಿದ್ದೀವಿ.
ಓಕೆ ಓಕೆ. ಸರ್, ಒಂದು ಎಕರೆ ಬಜ್ಜಿ ಮೆಣಸಿನ ನಾಟಿ ಮಾಡೋಕ್ಕೆ ಎಷ್ಟು ಖರ್ಚು ಬರ್ಬೋದು?
ಬರೋದು ಒಂದು ನಾಟಿ ಮಾಡೋ ಕಡ್ಡಿ ಹಾಕೋ ಪಟ್ಟಿಗೆ ಒಂದು ಎರಡು ಲಕ್ಷ ಬರ್ತದೆ, ಮೆಸ್ ಅಲ್ದಿರ.
ಓಕೆ. ಇಲ್ಲ, ಟೋಟಲ್ ಸರಿ, ಟೋಟಲ್ ಹೇಳಿ. ನಾ ನಾ
ಟೋಟಲು ಒಂದು ಮೂರು ಲಕ್ಷ ಆಗುತ್ತೆ, ಮೂರು ಲಕ್ಷ ಆಗುತ್ತೆ, ಮೂರು ಲಕ್ಷ ಆಗುತ್ತೆ.
ನಾಟಿ ಮಾಡಿಂದ ಕಟಾವುವರೆಗೂ ಮೂರು ಲಕ್ಷ ಆಗುತ್ತೆ. ಓಕೆ. ಇದು ಬಜ್ಜಿ ಮೆಣಸಿನಕಾಯಿ ಒಂದು ಸಲ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಪ ಫಸಲು ಬರುತ್ತೆ ಕಟಿಂಗ್?
ಹಾಂ ಸರ್, ಏನು ಅರವತ್ತು ಎಪ್ಪತ್ತು ದಿನಕ್ಕೆ ಬಂದ್ಬಿಡ್ತದೆ.
ಎಪ್ಪತ್ತು ದಿನಕ್ಕೆ ಕ ಕಟಾವಿಗೆ ಬರುತ್ತೆ.
ಹಾಂ, ಕಟಾವು ಬರುತ್ತೆ.
ಸೊ ಎಲ್ಲೆಲ್ಲಿ ಕಳಿಸ್ತೀರಾ ಮಾರ್ಕೆಟು?
ನಾವೆಲ್ಲ ಕೋಲಾರ ಜಾಸ್ತಿ, ಬೆಂಗಳೂರು ಹಾಕ್ತಾಯಿದ್ದೀವಿ.
ಹ್ಞೂ ಹ್ಞೂ ಸರಿ. ಸೊ ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರು ತಾವು ಹಾಕಿರೋ ಬಂಡವಾಳ ಬರುತ್ತೆ?
ನಮಗೂ ಇವಾಗ ಒಂದು ನಲ್ವತ್ತಿಂದ ಮೇಲೆ ಹೋಗ್ಬೇಕು ಸರ್.
ಓಕೆ.
ಇದು ಕೆಳಗಡೆ ಹೋದರೆ ಅಲ್ಲಿ ಕೂಲಿ ವರ್ಕ, ಗೊಬ್ಬರ ಉಳ್ಕ, ಮದ್ದು ಉಳ್ಕ ಸರುತ್ತೆ.
ನಲ್ವತ್ತು ರೂಪಾಯಿ ಬೇ ಮೇಲೆ ಹೋದರೆ
ಹಾಂ, ನಲ್ವತ್ತು ರೂಪಾಯಿ ಮಿನಿಮಮ್.
ಅಷ್ಟಾದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ.
ಹಾಂ ಹಾಂ ಹಾಂ,
ಯಾಕಂದರೆ ಪ್ರತಿಯೊಂದಕ್ಕೂ ಖರ್ಚುಗಳು ಜಾಸ್ತಿ ಇರುತ್ತೆ ಬಜ್ಜಿ ಮೆಣಸಿನ್ಕಾಯಿ.
ಹೌದೌದು. ಹ್ಞೂ
ಸೊ ನಿಮ್ಮ ಗಮನಕ್ಕೆ ಬಂದಂಗೆ ಬಜ್ಜಿ ಮೆಣಸಿನ್ಕಾಯಿ ಬೆಳೆಯಲ್ಲಿ ರೋಗಗಳು ಕೀಟಗಳು ಯಾವುದಂತ ತಿಳಿಸ್ತೀರಾ?
ಸರ್, ಅದು ವೈರಸ್ಸು ಜಾಸ್ತಿ ಇರ್ತದೆ.
ಓಕೆ.
ಅದ್ರಿಗೆ ಸ್ವಲ್ಪ ಒಂದು ಆರು ದಿನಕ್ಕೆ ಒಂದು ಸಲ ಮದ್ದು ಹೊಡಿಬೇಕು.
ಓಕೆ, ಔಷಧಿಗಳು ಗೊಬ್ಬರಗಳು ಎಲ್ಲಿಂದ ತರ್ತೀರಾ ಸರ್?
ಸರ್, ನಾವು ಎಲ್ದೂರು.
ಎಲ್ದರು. ನಿಮ್ಮ ಬೆಳೆಯಲ್ಲಿ ವೈರಸ್ ಹತೋಟಿಗೆ ಯಾವುದೋ ಕೆಮಿಕಲ್ಸ್ ಸ್ಪ್ರೇ ಮಾಡಿದೆ ಅಂತ ಹೇಳ್ತೀರಾ?
ಅದು ಕೆಮಿಕಲ್ಸು ನಮಗೂ ಸರಿಯಾಗಿ ಅದು ಹೆಸರು ಗೊತ್ತಿಲ್ಲ.
ಅಷ್ಟೆ.
ಈ ಮದ್ದುಗಳಿಂದ ನಮಗೂ ಸ್ವಲ್ಪ ಕಂಟ್ರೋಲ್ ಆಗಿದೆ ಇದು. ಇವು ಪರವಾಗಿಲ್ಲ ಈ ಮದ್ದುಗಳು.
ಈ ಇದನ್ನು ಬ ಸ್ಪ್ರೇ ಮಾಡಿದ್ದೀರಾ?
ಹಾಂ, ಇದು ಮಾಡಿ ವೈರಸ್ ಎಲ್ಲ ಸ್ವಲ್ಪ ಕಡಿಮೆ ಆಯಿತು, ಕಡಿಮೆ ಆಗಿದೆ.
ಸ್ಪ್ರೇ ಮಾಡಿದ್ಮೇಲೆ ನಿಮಗೆ ವೈರಸ್ ಎಲ್ಲ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಸೊ ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಸ್ಪ್ರೇ ಮಾಡಿ ವೈರಸ್ ಎಲ್ಲ ಕಂಟ್ರೋಲ್ ಆಗುತ್ತಂತ?
ಹಾಂ ಸರಿ, ಹಾಂ, ಹೇಳ್ಬೋದು.
ಮತ್ತು ನಿಮ್ಮ ಗಮನಕ್ಕೆ ಬಂದಂಗೆ ಬಜ್ಜಿ ಮೆಣಸಿನ್ಕಾಯಿ ಬೆಳೆಯಲ್ಲಿ ರೋಗಗಳು ಅಂತ ತಿಳಿಸ್ತೀರಾ?
ರೋಗಗಳು ಇದು ಬೂದಿ ಜಾಸ್ತಿ ಬರ್ತದೆ, ಈ ಕಾಯಿಗೆ ಮಚ್ಚೆ ಬರ್ತದೆ, ಬರುತ್ತೆ ತ್ಯಾಮ್ ಜಾಸ್ತಿ ಆದ್ರೂ.
ಓಕೆ. ಕಾಯಿ ಮೇಲೆ ಮಚ್ಚೆ ಬರುತ್ತೆ. ಓಕೆ. ಮಳೆಗಾಲದಲ್ಲಿ ಜಾಸ್ತಿ ಆಗುತ್ತೆ.
ಮಳೆಗಾಲದಲ್ಲಿ ಜಾ ಸ್ವಲ್ಪ ಇದು ಮಚ್ಚೆ ಬರುತ್ತೆ ಕಾಯಿ.
ಓಕೆ.
ಅದ್ರ ಸ್ವಲ್ಪ ಮದ್ದುಗಳು ಸ್ವಲ್ಪ ಜಾಸ್ತಿ ಹೊಡ್ಕೋಬೇಕು ಅಷ್ಟೆ.
ಸೊ ಎಷ್ಟು ದಿನಕ್ಕೆ ಒಂದ್ಸಲ ಸ್ಪ್ರೇ ಮಾಡ್ತೀರಾ ಔಷಧಿಗಳು?
ನಾವು ಆರು ದಿನ ಏಳು ದಿನ.
ಓಕೆ. ಒಂದು ಎಕರೆ ಬಜ್ಜಿ ಮೆಣಸಿನ್ಕಾಯಿಗೆ ವಾರಕ್ಕೊಂದ್ಸಲ ಸ್ಪ್ರೇ ಮಾಡ್ತೀರಲ್ಲ, ಬರೀ ಔಷಧಿ ಗೊಬ್ಬರಗಳು ಎಷ್ಟು ಖರ್ಚಾಗ್ಬೋದು ಒಂದು ಎಕರೆಗೆ?
ಹಾಂ, ಒಂದು ಎಕರೆಗೆ ಒಂದು ವಾರಕ್ಕೆ ಒಂದು ಮೂಟೆ ಆಗುತ್ತದೆ, ಇಪ್ಪತ್ತೈದು ಕೆ ಜಿ ಡ್ರಿಪ್ ಗೊಬ್ಬರ.
ಗೊಬ್ಬರಗಳು. ಓಕೆ. ಯಾವ ಗೊಬ್ಬರ ಬಳಸ್ತೀರಾ ನೀವು ನಿಮ್ಮ ಬೆಳೆಗೆ?
ನಾವು ಒಂದು ನಾಲ್ಕು ದಿನಕ್ಕೆ ಒಂದು ಸಲ ಬಿಡ್ತೀವಿ.
ಅಲ್ಲ, ಗೊಬ್ಬರಗಳ ಹೆಸರು?
ಇದು Titan zero forty five, twelve six one, ಇನ್ನೂ ಒಂದು ಯಾವ ಅವೇ ನೈಂಟಿ ನಾಲು ಬೂಸ್ಟು.
ಇವೆಲ್ಲ ವಾರಕ್ಕೊಂದ್ಸಲ ಕೊಡ್ತೀರಾ ಅಥವಾ ಹೆಂಗೆ?
ನಾಲ್ಕು ದಿನಕ್ಕೆ ಒಂದು ಸಲ ಬಿಡ್ತೀವಿ ಸರ್.
ಓಕೆ. ಯಾವ ಕಂಪ್ನಿಗಳು ಗೊಬ್ಬರಗಳು ಬಳಸ್ತೀರಾ?
ಅದು ಜೈ ಕಿಸಾನ್ದು, ತಿರ್ಗಾ ಅದ್ಯಾವುದು ಒಂದು
ಓಕೆ. ಸೊ ರಿಸಲ್ಟ್ ಎಲ್ಲ ಪರವಾಗಿಲ್ಲ.
ಪರವಾಗಿಲ್ಲ ಪರವಾಗಿಲ್ಲ.
ಓಕೆ. ಬೇರೆ ರೈತರನ್ನ ಇದನ್ನು ಈ ಗೊಬ್ಬರಗಳನ್ನ ಬಳಸೋಕ್ಕೆ ಸಜೆಸ್ಟ್ ಮಾಡ್ತೀರಾ?
ಹಾಂ, ಬಳ್ಸೋಕೆ ಮಾಡ್ಬೋದು. ಹಾಂ, ಹಣ್ಣೆಲ್ಲ ಜಾಸ್ತಿ ಬಿಟ್ಟಿದ್ದೀವಿ.
ಇದು ತೇವ ಜಾಸ್ತಿ ಆಗಿಬಿಟ್ರೆ
ಹ್ಞೂ, ತ್ಯಾವ ಜಾಸ್ತಿನಿಂದ ಆಗಿರೋದು. ಇಲ್ಲಿ ಹಿಂಗೆ ಬಂದಿದೆ,
ಇನ್ನು ಕಟಾವು ಮಾಡಿಲ್ಲ ಕಟಿಂಗ್.
ಇದಿಲ್ಲ ಇನ್ನು.
ಹಾಂ ಹಾಂ. ಒಂದು ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಬರುತ್ತೆ ಒಂದು ಅಂದಾಜಿಗೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ?
ಇನ್ನೂವರೆಗೂ ಬರ್ಬೋದು, ಒಂದು ಇಪ್ಪತ್ತೈದು ಕೆ ಜಿ ಬರ್ಬೋದು ಗಿಡಕ್ಕೆ.
ಗಿಡಕ್ಕೆ. ಮಿನಿಮಮ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಬರುತ್ತೆ.
ಇಪ್ಪ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಬರ್ಬೋದು.
ಮತ್ತು ಬಜ್ಜಿ ಬಜ್ಜಿ ಮೆಣಸಿನಕಾಯಿ ಒಂದು ಎಕರೆಗೆ ಇಳುವರಿ ಎಷ್ಟು ಬರುತ್ತೆ? ಎಷ್ಟು ಟನ್ ಬರುತ್ತೆ?
ಸರ್, ಒಂದು ಸಲಗೆ ನಾವು ವಾರಕ್ಕೆ ಒಂದು ಸಲ ಬಿಡಿಸ್ತೀವಿ.
ಓಕೆ.
ಅದು ಮೂರು ಟನ್ ಆಗುತ್ತೆ. ಹ್ಞೂ, ವಾರಕ್ಕೆ ಮೂರು ಟನ್ ಆಗುತ್ತೆ.
ವಾರಕ್ಕೆ ಮೂರು ಟನ್ ಆಗುತ್ತೆ. ಅಂದರೆ ಪ್ರತಿ ವಾರಕ್ಕೂ ಒಂದೊಂದು ಸಲ ಕಟಿಂಗ್ ಆಗುತ್ತೆ.
ಹಾಂ, ಫಸ್ಟ್ರಲ್ಲೇ.
ಓಕೆ.
ಸ್ವಲ್ಪ ಲಾಂಗ್ ಆದರೆ ಹದಿನೈದು ದಿವಸ ಆಗುತ್ತೆ. ಒಂದು ಮೂವತ್ತರಿಂದ ನಲ್ವತ್ತು ನಲ್ವತ್ತೈದು ಟನ್ನು ಬರ್ಬೋದು ಲಾಸ್ಟ್ವರೆಗೂ.
ಓಕೆ.